ಹೇಗಿತ್ತು
ಒಡನಾಟ ಚೆನ್ನಾಗೈತೆ ಸರ್. ಅಂದ್ರೆ ಫಸ್ಟ್ ಇವೆಲ್ಲ ಮಾತಾಡ್ಬೇಕಾದ್ರೆ ನಾನು ಮಾತಾಡ್ಸೋದು ಬಿಟ್ಬಿಟ್ಟಿದ್ದೆ.
ಈ ಆಡಿಯೋ ಇದು ಫೋನ್ ಮಾತಾಡ್ಬೇಕಾರೆ ಸ್ಟಾರ್ಟಿಂಗ್ ಬಂದಿತ್ತು ಇದು?
ಆ ಐಡಿಯಾ ಮಾ ಎಲ್ಲ ಬಂತು, ಟ್ರೋಲ್ ಎಲ್ಲ ಬಂತಲ್ಲ ಅವಾಗೆಲ್ಲ. ಹಾಂ, ಬಂದಿತ್ತು ಸ್ವಲ್ಪ. ಅವ್ರಿದ್ದಾಗಲೂ ಚೆನ್ನಾಗಿ ಅಂದ್ರೆ ರೂಢಿಸ್ತಾ ಇದ್ರು. ಇವಾಗ ಅವಾಗ ಅವಾಗ ಬರ್ತಿದ್ವಲ್ಲ, ನಾವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಮಾತಾಡ್ಸೋದು ಬಿಟ್ಬಿಟ್ಟಿದ್ದೆ.
ಹ್ಞೂ ಸರಿ.
ಅದಾದ್ಮೇಲೆ ಎಲ್ಲ ನಾನು ಕಮೆಂಟ್ಸ್ ಎಲ್ಲ ನೋಡ್ತಿದ್ದೆ.
ಹ್ಞೂ
ಅದಾದ್ಮೇಲೆ ಅವರು ವ್ಯೂಸ್ಗಳು ನೋಡ್ತಿದ್ದೆ. ಮತ್ತೆ ಎಷ್ಟೋ ಜನ ಫೋನ್ ಮಾಡಿ ನಮ್ಮ ಅಪ್ಪಾಜಿ ಜೊತೆ ಮಾತಾಡ್ತಿದ್ರು, ನಿಮ್ಮಿಂದ ನಮಗೆ ಸ್ವಲ್ಪ ಶುಗರು ಬಿ ಪಿ ಎಲ್ಲ ಈ ಆಗೋದು ಕಮ್ಮಿ ಆಗೋದು ಎಲ್ಲ ಕರೆಕ್ಟಾಗಿ ಲೆವೆಲಿಗೆ ಬಂದು ನಿಂತ್ಬಿಟ್ಟಿದೆ ಸರ್, ನೀವು ಮಾತಾಡೋದು ನಿಲ್ಲಿಸ್ಬೇಡ್ರಿ ಅಂತ ಎಷ್ಟೋ ಜನ ಇಲ್ಲಿಗೂ ಬಂದಿದ್ದಾರೆ ಅಣ್ಣನ.
ಹ್ಞೂ ಕೊರೋನಾದಲ್ಲಿ ಎಷ್ಟೋ ಜನ ಹಾಸ್ಪಿಟ್ಲಲ್ಲಿ ಕಾಯಿಲೆಯಿಂದ ಮಲಗಿದ್ದವರು ಎದ್ದಿ ಮನೆ ಹೋಗಿದಾರಂತೆ.
ಹಾಂ,
ಅದಕ್ಕೆ ನರಸಿಂಹರಾಜು ಬಳಾಪುರ ಅವರ ನಗುನೇ ಕಾಮಿಡಿನೇ ಕಾರಣ ಅಂತ ಹೇಳ್ತಾರೆ.
ಕಾರಣ ಹಾಂ ಹೇಳಿದಾರೆ ಸರ್ ಬೇಜಾನ್ ಜನ.
ಎಷ್ಟೋ ಜನ ಕಾಯಿಲೆಯಿಂದನೇ ಇವತ್ತು ಚೇತರಿಸ್ಕೊಂಡು ಅವ್ರು ಬದುಕಿದ್ದಾರೆ ಇವತ್ತು.
ಹಾಂ, ಬಂದು ಅವ್ರು ಇದ್ದಾಗಲೂ ಅಷ್ಟೇ ಎಷ್ಟೋ ಪಾಪ ಕರೆದು ಎಲ್ಲ ಸನ್ಮಾನ ಎಲ್ಲ ಮಾಡಿರೋದು ಉಂಟು, ನೋಡಿದ್ದೀನಿ ನಾನು.
ಹಾಂ ಹಾಂ
ಬಟ್ ಏನಂದ್ರೆ ಅವರು ಇಷ್ಟು ದೊಡ್ಡದಾಗಿ ಟ್ರೋಲ್ ಆಗ್ತಾರೆ ಅಂತ ಯಾರು ಅಂದ್ಕೊಂಡಿಲ್ಲ.
ಈ ಈ ಪರ್ಟಿಕ್ಯುಲರ್ ಒಂದು ನಲ್ವತ್ತೈವತ್ತು ಅಡಿ ಅಷ್ಟೇ ಬಂದಿರೋ ಇದು ನಿಮ್ಮ ಪ್ರಕಾರ ಅಷ್ಟೇ ರೀ ರೀ ಅಪ್ಲೋಡ್ ಆಗ್ತಿದ್ದಾವೆ.
ಹಾಂ, ಅಷ್ಟೇ ಬಂದಿರೋದು. ಹಾಂ, ಹೌದೌದು
ಈ ನಲ್ವತ್ತು ಅಡಿ ಐವತ್ತು ಅಡಿ ಯಾರು ಸರ್ ಬಿಟ್ಟಿದ್ದು ನಿಮ್ಗೇನೋ ಗೊತ್ತಾ?
ಸರ್. ಬಿಟ್ಟಿರೋದಂತೂ ಪ್ರಾಮಿಸ್, ಗಾಡ್ ಪ್ರಾಮಿಸ್, ಯಾರು ಅಂತನೂ ಗೊತ್ತಿಲ್ಲ, ದುಡ್ಡು ಯಾರು ಮಾಡ್ತಾವ್ರೆ ಅಂತನೂ ಗೊತ್ತಿಲ್ಲ.
ಹಾಂ,
ಬಟ್ ಹಾಂ ಸ ಬಂತು.
ಬಟ್ ಈ ಪರ್ಟಿಕ್ಯುಲರ್ ಮೊದಲು ಒಂದು ಚಾನಲ್ ಅಂತೂ ಮಾಡ್ತು ಈ ನಿಮ್ಮ ತಂದೆಯವರಿಂದ ಅಲ್ವಾ? ಒಂದು ಚಾನಲ್ ಮಾಡ್ತು, ನಾನು ಹೆಸರು ತೊಗೊಳಕ್ಕೆ ಇಷ್ಟಪಡಲ್ಲ ಯಾರ್ದು.
ಹಾಂ,
ಒಂದು ಚಾನಲ್ ಮಾಡ್ತು, ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ.
ಹೌದೌದು.
ಆ ಚಾನಲ್ ನೀವು ಯಾವುದು ಕಾಂಟ್ಯಾಕ್ಟ್ ಮಾಡಿಲ್ವಾ? ನೀವು ಅಪ್ಲೋಡ್ ಯಾಕೆ ಮಾಡಿದ್ದೀರಾ ಹಾಗೆ ಅಂತ?
ಇಲ್ಲ ಸರ್, ಏನಿಲ್ಲ. ಏನು ಫೋನ್ ಮಾಡಿ ಮಾತಾಡ್ಸೋರು ನಮ್ಮ ಅಪ್ಪಾಜಿ ಹತ್ರ ಏನೋ ಮಾತಾಡ್ಸೋರು ಅವಾಗ.
ಹಾಂ ಹಾಂ
ಅದಾದ್ಮೇಲೆ ನನಗೂ ಒಂದ್ಸತಿ ಫೋನ್ ಮಾಡಿದಾಗ ನಾನು ಮಾಡಿದ್ರು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಸರ್.
ಅವ್ರನ್ನ ಯಾವುದು ಕಾಂಟ್ಯಾಕ್ಟ್ ಮಾಡಿ ಡಿಲೀಟ್ ಮಾಡಿ ಹಾಗೆ ಹೀಗೆ ಅಂತ ಆ ಥರ ಏನೋ ಮಾಡಿದ್ದೀರಾ?
ಕಾಂಟ್ಯಾಕ್ಟ್ ಮಾಡಿಲ್ಲ. ನಾನು ಒಂದ್ಸತಿ ಹೇಳಿದ್ದೆ, ನಾನು ಅವ್ರ ನಂಬರ್ ಇಸ್ಕೊಂಡಿದ್ದಕ್ಕೆ ಏನಂದ್ರೆ.
ಹಾಂ.